ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಡ್ಯಾಮೇಜ್ ಆದ ಬ್ಲೌಸನ್ನು ಯಾವ ರೀತಿ ನೀವು ಪ್ಯಾಚ್ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಚಿಕ್ಕದಾಗಿರೋ ಫ್ರೇಮನ್ನು ತಗೊಂಡಿದ್ದೀನಿ. ಇದು ಮೂರು ಸಾವಿರ ರೂಪಾಯಿ ಸೀರೆ ಬ್ಲೌಸ್ ಅಂತ. ಅವರು ಐರನ್ ಮಾಡೋಕೆ ಹೋಗಿ ಅದನ್ನು ಸ್ವಲ್ಪ ಸುಟ್ಟಿರೋದ್ರಿಂದ ಸೀರೆ ಹಂಗೆ ವೇಸ್ಟ್ ಆಗಿ ಕುಂತೈತ್ರಿ. ಅದಕ್ಕೆ ಸ್ವಲ್ಪ ನೀವು ಏನಾರ ರಫ್ ಮಾಡಿಕೊಡ್ರಿ ಅಂತಂದು ಹೇಳಿದ್ರು. ಆದ್ರಿಂದ ಇವತ್ತು ನಾನು ಅದನ್ನ ಚಿಕ್ಕ ಫ್ರೇಮಿಗೆ ಹಾಕಿ ಈ ಫ್ಲವರನ್ನು ಆರಿಸ್ಕೊಂಡು ವರ್ಕ್ ಮಾಡ್ತಾ ಇದ್ದೀನಿ ನೋಡ್ರಿ. ಇದು ಹೆಂಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ನೋಡಿ, ಈ ರೀತಿ ಫಸ್ಟ್ ಅದು ಬೇಸಿಕ್ ಸ್ಟಿಚಸ್ ಅನ್ನ ಹಾಕೋತಾ ಐತೆ. ಇದು ಪೂರ್ತಿ ರಫ್ ಅನ್ನ ಹಾಕೊಂಡ್ಮೇಲೆ ನಂತರ ಫ್ಲವರ್ ತರ ಡಿಸೈನ್ ಅನ್ನ ಮಾಡ್ಕೋತು. ನಿಮ್ಮ ಹತ್ರನೂ ಯಾವಾದ್ರೂ ಸೀರೆಗಳು ಇದ್ರೆ ಅಥವಾ ಬ್ಲೌಸ್ ಏನಾರ ಸ್ವಲ್ಪ ಡ್ಯಾಮೇಜ್ ಆಗಿದ್ರೆ, ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಸಿ ಎದಕ್ಕಾದ್ರೂ ಸಿಕ್ಕು ಹರಿದಿದ್ರೆ, ನೀವು ಈ ತರ ಒಂದು ಪ್ಯಾಚ್ ವರ್ಕ್ ಮಾಡಿ ಅದನ್ನ ಮತ್ತೆ ನೀವು ರೀಯೂಸ್ ಮಾಡ್ಬೋದು ಅಂತಂದು ಹೇಳಕ್ ಇಷ್ಟಪಡ್ತೀನಿ ರೀ. ತುಂಬಾ ಚೆನ್ನಾಗಿ ಬಂತು. ಅವರು ಸಹ ತುಂಬಾ ಖುಷಿ ಪಟ್ರು ಇದನ್ನ ನೋಡಿ. ನೋಡಿ, ಫಸ್ಟ್ನೇದೆಲ್ಲ ಡಿಸೈನ್ ಆದ್ಮೇಲೆ ಇದ ನೆಕ್ಸ್ಟ್ ಲೆವೆಲ್ ಗ್ರೀನ್ ಹಾಕೊಂಡು ಈಗ ಥರ್ಡ್ ಲೆವೆಲ್ ಹಾಕೊಳ್ತಾ ಐತೆ. ಅಂದ್ರೆ ನಾನು ಸೀರೆ ಯಾವ ಕಲರ್ ಬಂದತೋ ಅದೇ ಕಲರ್ ಥ್ರೆಡ್ ಅನ್ನ ನಾನು ಆಯ್ಕೆ ಮಾಡ್ಕೊಂಡು ತಗೊಂಡಿದ್ದೀನಿ. ಇಷ್ಟೆಲ್ಲ ಆದ್ಮೇಲೆ ಅದು ಎಲ್ಲಿ ಸುಟ್ಟಿತ್ತು, ಎಲ್ಲಿ ಅದು ಬಟ್ಟೆ ಡ್ಯಾಮೇಜ್ ಆಗಿತ್ತು ಅನ್ನೋದೇ ಕಂಡು ಬರಲಿಲ್ಲ. ಅಷ್ಟು ಚೆನ್ನಾಗಿ, ಅಷ್ಟು ನೀಟಾಗಿ ವರ್ಕನ್ನು ಹಾಕಿ ಹಾಕಿ ನೋಡ್ರಿ, ಫೈನಲ್ ಆಗಿ ಈ ಥರ ಒಂದು ಲುಕ್ ಬಂತು. Thank you for the watching.